ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮದೀರಿ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡ್ರಿ, ಇವತ್ತು ನಾನು ಉತ್ತರ ಕರ್ನಾಟಕದ್ದು ನಾನು ಮಾದ್ಲಿ ಮಾಡಾಕತ್ತೀನಿ. ಈ ಕಡೆ ನಮ್ಮ ಸೈಡು ತುಂಬ ಚಲೋ ನೋಡ್ರಿ. ಈ ಥರ ಉತ್ತರ ಕರ್ನಾಟಕದಲ್ಲಿ ನಾವು ಸಂಕ್ರಾಂತಿ ಬಂದರೆ ಈ ರೀತಿ ಮಾದ್ಲಿ ಮಾಡ್ತೀವಿ ನೋಡಿ. ನಾನು ಕಡಲೆಬೇಳೆನ ಮತ್ತು ಗೋಧಿನ ನಾನು ಒಂದೂವರೆ ಕೆ ಜಿ ಅಷ್ಟು ನಾನು ನಾವು ಮಿಷಿನ್ಗೆ ಹೋಗಿ ಗಿರಣಿಗೆ ಹೋಗಿ ನಾವು ಈ ಥರ ಹಾಕಿಸ್ಕೊಂಡು ಬಂದಿರ್ತೀವಿ ರೀ. ಹಾಕಿಸ್ಕೊಂಡು ಬಂದಮೇಲೆ ಸಾಣಿಸ್ಕೊಂಡು ಈ ಥರ ನೋಡಿ ನಾನು ಹಿಟ್ಟನ್ನ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲ್ಸ್ಕೊಳ್ತೀನಿ ರೀ. ತುಂಬ ತೆಳು ಕಲ್ಸ್ಕೊಬಾರ್ದು ರೀ, ಇದಕ್ಕೆ ಸ್ವಲ್ಪ ಗಟ್ಟಿನೇ ಕಲಿಸ್ಬೇಕ್ರಿ. ಅಂದರೆ ನಮಗೆ ಲಟ್ಸ್ಬೇಕಲ್ಲ, ಅದಕ್ಕೋಸ್ಕರ ನೋಡ್ತಾ ನೋಡ್ತಾ ನೀರು ಹಾಕ್ಕೊಳ್ಬೇಕು. ಅದು ಸ್ವಲ್ಪ ಈ ರೊಟ್ಟಿ ಮಾಡಬೇಕಾದ್ರೆ ಬಿರುಸೇ ಇರಬೇಕ್ರಿ, ಭಾಳ ಮಸ್ತ್ ಇರ್ತದ್ರಿ ಇದು. ಈ ಸಂಕ್ರಾಂತಿ ಸೀಸನ್ ಅಂದರೆ ನೋಡಿರಿ ಈ ಥರ ಮಾದ್ಲಿ ಮಾಡ್ತಾರ್ರಿ. ನೋಡಿ ನಾನೀಗ ಕಲ್ಸ್ಕೊತಾ ಇದ್ದೀನಿ. ನೋಡಾತಿರಲ್ರಿ, ಈ ರೀತಿಯಾಗಿ ನಾನು ಗಟ್ಟಿ ಕಲ್ಸ್ಕೊಂಡೀನಿ ನೋಡ್ರಿ. ಈ ರೀತಿ ಇರ್ಬೇಕ್ರಿ ಇದಕ್ಕೆ. ಇವಾಗ ನೋಡ್ರಿ ಎಷ್ಟು ಗಟ್ಟಿ ಕಾಣ್ಸಾತೈತಲ್ರಿ. ಒಂದ್ಸಲಿ ಕರೆಕ್ಟಾಗಿ ಅದು ಲಟ್ಟಣಿಗೆ ಲಟ್ಟಿಸ್ಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಈ ಥರ ನೋಡಿ ಹಿಂಗೆ ಮಾಡ್ಕೊಳಕತ್ತೈತ್ರಿ. ಎಷ್ಟು ಗಟ್ಟಿ ಅಂದರೆ ನೋಡ್ರಿ, ಹಿಂಗೆ ಗಟ್ಟಿ ಬಂದರೆ ನಮಗೆ ಮಿಕ್ಸರ್ ಮಾಡ್ಕೊಳ್ತೀವಲ್ರಿ ರೊಟ್ಟಿ ಎಲ್ಲ ಆದಮೇಲೆ ಬಿರುಸಿರ್ಬೇಕ್ರಿ. ಅದಕ್ಕೋಸ್ಕರ ನಾವು ಸ್ವಲ್ಪ ಗಟ್ಟಿ ಕಲ್ಸ್ಕೊಬೇಕ್ರಿ. ಎಷ್ಟು ಗಟ್ಟಿ ಅಂದರೆ ಅಷ್ಟು ಗಟ್ಟಿ ಇರ್ತದ್ರಿ. ಹಿಂಗೆ ಕಲ್ಸಿದ್ರೆ ಅದು ಕರೆಕ್ಟ್ ಪರ್ಫೆಕ್ಟಾಗಿ ಮಾದ್ಲಿ ಬರ್ತದ್ರಿ. ಈಗ ತೆಳು ಆಗಿಬಿಟ್ರೆ ಅದು ಅಷ್ಟು ಕರೆಕ್ಟ್ ಮಾಡೋಕೆ ಬರೋಕ್ಕಾಗೋದಿಲ್ಲ ರೀ. ಅದಕ್ಕೋಸ್ಕರ ನಾವು ನಮ್ಮ ಮನ್ಯಾಗೆ ಇದೇ ರೀತಿಯಾಗೆ ನಾವು ಮಾಡ್ತೀವಿ ರೀ. ನೋಡಾತಿರಲ್ರಿ, ಈ ರೀತಿಯಾಗಿ ನಾವು ಲಟ್ಟಿಸ್ಕೊತ ಬರ್ತೀವಿ ನೋಡ್ರಿ. ಅದಕ್ಕೇನು ಹಾಕಂಗಿಲ್ಲ ರೀ, ಅದೇ ಥರನೇ ಸೇಮ್ ಹಿಂಗೆ ನೋಡ್ರಿ ಹೆಂಗೆ ಲಟ್ಟಿಸ್ಕೊಂಡೀವಿ ನೋಡ್ರಿ. ದಪ್ಪ ಇರ್ಬೇಕ್ರಿ ಇದು, ಭಾಳ ದಪ್ಪ ಇದನ್ನೇ ಮಾಡಕ್ಕೆ ಕರೆಕ್ಟ್ ಆಕತ್ರಿ. ಹಿಂಗೆ ನೋಡ್ರಿ, ಈ ಥರ ಲಟ್ಟಿಸ್ಕೋಬೇಕ್ರಿ ಇದಕ್ಕೆ ಮಾದ್ಲಿ ಮಾಡಬೇಕಾದ್ರೆ. ಇದು ತುಂಬ ಚಲೋ ಇರ್ತದ್ರಿ ಮಾದ್ಲಿ, ಸಂಕ್ರಾಂತಿ ಸೀಸನ್ಗೆ ಅಷ್ಟೇ ಮಾಡ್ತಾರ್ರಿ ಇದು. ಇವಾಗ ನೋಡ್ರಿ ಇಷ್ಟ ಆಗಿದೆಯಲ್ಲ, ಇದು ಸಾಕಾಗತ್ರಿ ಇವಾಗ ನಮಗೆ. ಇದನ್ನು ನಾನು ಒಂದು ತವೆ ಕಾಯಕ್ಕೆ ಇಟ್ಕೊಂಡಿದ್ದೆ ರೀ, ರೊಟ್ಟಿ ತವೆ. ಅದ್ರ ಮೇಲೆ ನೋಡಿ ಈಗ ಹಾಕ್ಕೊಂಡೇನಿ ರೀ. ಅದಕ್ಕೆ ಮತ್ತೆ ಎಣ್ಣೆ ನೀರು ಏನೂ ಹಾಕ್ಬಾರ್ದು ರೀ. ಹಾಗೆ ಸ್ವಲ್ಪ ಬೇಯಿಸ್ಕೋಬೇಕ್ರಿ ಇದನ್ನು ಈ ರೀತಿಯಾಗಿ ನೋಡ್ರಿ. ಎರಡು ಕಡೆ ಹಿಂಗೆ ಬೇಯಿಸ್ಕೋಬೇಕ್ರಿ. ಭಾಳ ದಪ್ಪ ಇರ್ತದಲ್ರಿ ಅದು, ಸ್ವಲ್ಪ ಬೇಯೋಕ್ಕೆ ಟೈಮ್ ತೊಗೋತದ್ರಿ ಇದು. ಹಿಂಗೆ ನೋಡ್ರಿ, ಇವಾಗ ನಾನು ಸ್ವಲ್ಪ ಉಲ್ಟಾ ಮಾಡ್ಕೋತೀನಿ ನೋಡ್ರಿ, ಹೊಳಸ್ಕೋತೀನಿ ರೀ ಇದನ್ನು ಹಿಂಗೆ.
ನೋಡಿರಿ ಎಷ್ಟು ಚಂದ ಕಾಣಕತ್ತೈತ್ರಿ. ಹೀಗೆ ಬೇಯಿಸ್ಕೊಂಡೈತಲ್ರಿ. ಈಗ ಒಂದು ಬಟ್ಟೆ ತೊಗೊಂಡು ಸ್ವಲ್ಪ ರೊಟ್ಟಿ ನಾವು ಹೆಂಗೆ ಹದಕ್ತೀವಲ್ರಿ ಅದೇ ಥರ ನೋಡ್ರಿ ಹಿಂಗೆ ಹತ್ತಕ್ಬೇಕ್ರಿ ಇದನ್ನು. ಅಂದರೆ ಒಳಗಿಂದೆಲ್ಲ ಹಸಿದೆಲ್ಲ ಹೋಗಿರುತ್ತೆ ಅಂತ. ಇದು ಆಗಿತ್ತಲ್ರಿ, ಇದು ಒಂದು ರೊಟ್ಟಿ ಬೇಯಿಸ್ಕೊಂಡೈತ್ರಿ. ಇದನ್ನು ಸ್ವಲ್ಪ ಆರಾಕ್ ಬಿಟ್ಬಿಡ್ಬೇಕ್ರಿ. ಇದು ಆರಾಕ್ ಬಿಟ್ಟಾದ್ಮೇಲೆ ನಾವು ಸ್ವಲ್ಪ ಪೀಸ್ ಮಾಡ್ಕೋಬೇಕ್ರಿ. ಇದನ್ನು ಮುರ್ಕೋಬೇಕ್ರಿ. ಇದನ್ನು ಇಟ್ಟಿಟ್ಟಿಟ್ಟಿಟ್ಟೆ ಮುರಿದು ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ನೋಡಿ ನಾ ಮುರಿಯಾತೀನಲ್ರಿ, ಹಿಂಗೆ ಮುರಿದು ಇದು ಇನ್ನೂ ಸಣ್ಣ ಸಣ್ಣ ಮಾಡ್ಬೇಕ್ರಿ ಪೀಸಸ್. ಇದನ್ನ ಇಟಿ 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 ಇಟ್ಟೆ ಮುರಿಬೇಕ್ರಿ. ನೋಡಾತಿರಲ್ರಿ, ಈ ರೀತಿಯಾಗಿ ನಾನು ಈಗ ಮುರಿದಿಟ್ಕೊಂಡಿನ್ರಿ. ಇದನ್ನ ಇವಾಗ ಬಿಟ್ಬಿಡ್ತೀನಿ ರೀ ಸ್ವಲ್ಪ ತಣ್ಣಗಾಗೋಕೆ, ಅಂದರೆ ಆರಬೇಕ್ರಿ, ಇದು ಮಿಕ್ಸರ್ ಮಾಡ್ಬೇಕಲ್ರಿ, ಅದಕ್ಕೋಸ್ಕರ ಬಿಟ್ಬಿಡೋಣ್ರಿ ಇದನ್ನ. ಹಾಂ ನೋಡ್ರಿ, ಈಗ ನಾನು ಬಿಟ್ಟಿದ್ನಲ್ರಿ ತಣ್ಣಗಾಗೋಕ್ಕೆ. ಈಗ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡೀನಿ ರೀ. ಈಗ ಮಿಕ್ಸರ್ ಮಾಡ್ಕೊಂಬರ್ತೀನಿ ಬನ್ನಿ. ಇವಾಗ ನೋಡ್ರಿ ನಾನು ಮಿಕ್ಸರ್ ಮಾಡ್ಕೊಂಡು ಬಂದಿದ್ದೆ ರೀ. ಈ ರೀತಿಯಾಗಿ ಒಂದು ಬುಟ್ಟಿಗೆ ಹಾಕ್ಕೊಂಡು ಇಟ್ಕೊಂಡಿನಿ ನೋಡ್ರಿ. ಮಿಕ್ಸರ್ ಮಾಡಿದ್ದು ಈ ಥರ ಆಗ್ಬೇಕ್ರಿ. ಇದು ರವೆ ರವಾಗತ್ತೆ ಆಗ್ಬೇಕು ನೋಡ್ರಿ. ಎಷ್ಟು ಚಂದ ಕಾಣತೈತೆ ನೋಡ್ರಿ. ಹಿಂಗೆ ಬರ್ಬೇಕ್ರಿ ಇದು ಮಾದ್ಲಿ ಪರ್ಫೆಕ್ಟ್ ನೋಡ್ರಿ ಈ ಥರ ಆದರೆ. ನೋಡ್ರಿ ನಾನು ಎಲ್ಲನೂ ಈಗ ಇದೇ ಇದೇ ರೀತಿಯಾಗ ರೊಟ್ಟಿ ಮಾಡಿಕೊಂಡು ಮಿಕ್ಸರ್ ಮಾಡ್ಕೊಳಕತ್ತೀನಿ ರೀ. ಅಂದರೆ ನಾನು ದೀಡ್ ಕೆ ಜಿ ಅಷ್ಟು ತೊಗೊಂಡಿನಲ್ರಿ, ಎಲ್ಲನೂ ಹೀಗೆ ಮಾಡ್ಕೊಳ್ತೀನಿ ರೀ. ಇವಾಗ ಇದಕ್ಕೆ ನಾನು ಬೆಲ್ಲ ನೋಡ್ರಿ, ನಾನು ಒಂದೂವರೆ ಕೆ ಜಿಗೆ ಎರಡು ಕೆ ಜಿ ಬೆಲ್ಲ ಜಜ್ಜಿಟ್ಕೊಂಡಿನಿ ರೀ. ಈಗ ಫಸ್ಟಿಗೆ ರೊಟ್ಟಿ ಎಲ್ಲ ಮಾಡಿ ತೆಕ್ಕೊಂಡಲ್ರಿ, ಮಿಕ್ಸರ್ ಪೌಡ್ರ್ ಹಾಕ್ಕೊಂಡು ಆಮೇಲೆ ನಂತರ ನೋಡಿರಿ ಇದು ಆರಾದ್ಮೇಲೆ ಇನ್ನು ಇದಕ್ಕೆ ಸ್ವಲ್ಪ ನಾನು ಬೆಲ್ಲ ಕೂಡಿಸ್ಕೊಂಡು ಮಿಕ್ಸರ್ ಮಾಡ್ಕೊಳ್ತೀನಿ ರೀ. ನೋಡಿರಿ ಈ ರೀತಿಯಾಗಿ ಬೆಲ್ಲ ಮತ್ತು ರೊಟ್ಟಿ ಮಾಡಿದ್ದು ಮಿಕ್ಸರ್ಗೆ ಹಾಕಿದ್ದು ಎರಡು ಕೂಡಿ ಮಿಕ್ಸರ್ ಮಾಡಿದ್ನಲ್ರಿ, ಅದು ನೋಡ್ರಿ ಇದು ನೀವು ನೋಡಾತಿರಲ್ರಿ ಈಗ ಅದು ಅದನ್ನು ಒಂದು ಬುಟ್ಟಿಗೆ ಹಾಕ್ಕೊಳ್ತೀನಿ ರೀ. ಇವಾಗ ನಾನು ಇದೇ ರೀತಿಯಾಗಿ ಎಲ್ಲನೂ ನಾನು ಬೆಲ್ಲ ಕೂಡಿಸಿ ಕೂಡಿಸಿ ಈಗ ಪೌಡ್ರ್ ಮಾಡ್ಕೊಳ್ತೀನಿ. ಇದಕ್ಕೆಲ್ಲ ಕರೆಕ್ಟಾಗಿ ಬೆಲ್ಲ ಕೂಡಬೇಕಲ್ರಿ, ಅದಕ್ಕೋಸ್ಕರ ನೋಡಿರಿ ನಾ ಎಲ್ಲನೂ ಹಾಕ್ಕೊಂಡೀನಿ ನೋಡ್ರಿ. ಇದು ದೀಡ್ ಕೆ ಜಿ ಅಷ್ಟಿತ್ತು ರೀ ಇದು. ಇವಾಗ ನೋಡಿರಿ ನಾನು ಇದಕ್ಕೆ ಪುಟಾಣಿನ ಹಾಕ್ಕೊಳ್ತೀನಿ, ಅಂದರೆ ಹುರ್ಗಡ್ಲೆ ಹಾಕ್ಕೊಳ್ತೀನಿ. ಇದು ನೋಡಿದ್ದು ಜಾಯ್ಕಾಯಿ ಅಂತಾರಲ್ರಿ, ಜಾಜಿಕಾಯಿ ಅದು ಮತ್ತು ಏಲಕ್ಕಿ ಸ್ವಲ್ಪ ಲವಂಗ ನೋಡ್ರಿ, ಅದನ್ನು ಸ್ವಲ್ಪ ಹುರಿದು ಪೌಡರ್ ಮಾಡ್ಕೊಂಡಿದ್ದೆ ರೀ, ಅದನ್ನು ಹಾಕ್ಕೊಂಡಿನಿ ರೀ. ಆಮೇಲೆ ನೋಡಿರಿ ಶೇಂಗಾ ಅಂದರೆ ಕಡಲೆಕಾಯಿ ಬೀಜ ಅದನ್ನು ಹುರಿದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತೀನಿ ರೀ. ಆಮೇಲೆ ನೋಡಿರಿ ಇದು ಒಣ ಕೊಬ್ಬರಿನ ನಾನು ತುರಿದಿಟ್ಕೊಂಡಿದ್ದೆ ರೀ, ಅದನ್ನು ಸ್ವಲ್ಪ ಹಾಕ್ಕೊಳ್ಳೋಣ್ರಿ. ಇವಾಗ ಎಲ್ಲ ಹಾಕ್ಕೊಂಡಾತಲ್ರಿ.
ಇಷ್ಟು ಹಾಕ್ಕೊಂಡಿನಿ. ಇವಾಗ ಒಂದ್ಸಲಿ ಎಲ್ಲ ಚಲೋತ್ತಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಬರೋದ ಬರ್ರಿ. ಇದೇ ರೀತಿಯಾಗಿ ನೋಡ್ರಿ ಎಲ್ಲ ಅದು. ಈಗ ನಾವು ಜಾಯ್ಕಾಯಿ ಎಲ್ಲ ಹಾಕಿದ್ವಲ್ರಿ, ಏಲಕ್ಕಿ ಲವಂಗ ಎಲ್ಲ ಪೌಡರ್, ಅದೆಲ್ಲ ಕರೆಕ್ಟಾಗಿ ಎಲ್ಲ ಕಡೆ ಅದು ಒಂದ್ಗೂಡ್ಬೇಕ್ರಿ. ಆಗ ಅದು ಘಮ ಘಮ ವಾಸನೆ ಚಲೋ ಬರ್ತದೆ ರೀ ತಿನ್ನಬೇಕಾದ್ರೆ ಇದು. ನೋಡ್ರಿ, ಹಿಂಗೆ ರೀತಿಯಾಗಿ ನಾನು ರೆಡಿ ಮಾಡ್ತೀನಿ ನೋಡ್ರಿ. ನೋಡಾತಿರಲ್ರಿ, ಈಗ ಈ ಥರ ನಾನು ಒಂದು ಬೌಲ್ಗೆ ಹಾಕಿ ತೋರ್ಸಾಕತ್ತೀನಿ ರೀ ನಿಮಗೆ. ಉತ್ತರ ಕರ್ನಾಟಕದ ಸ್ಪೆಷಲ್ ಸಂಕ್ರಾಂತಿದು ಮಾದ್ಲಿ ಅಂತ ಹೇಳ್ತಾರೆ ರೀ. ನೀವು ಒಂದ್ಸಲ ಇದೇ ರೀತಿಯಾಗಿ ಟ್ರೈ ಮಾಡಿರಿ. ಹೊಸ್ದಾಗಿ ಯಾರು ನೋಡ್ತಿದ್ದೀರಲ್ಲ ಈ ವಿಡಿಯೋನ ಲೈಕ್ ಮಾಡ್ಕೊರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಕಮೆಂಟ್ ಮಾಡ್ಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ನೋಡಾತಿರಲ್ರಿ ಇವತ್ತಿನ ವಿಡಿಯೋ ಸಂಕ್ರಾಂತಿ ಮಾದ್ಲಿ ಸ್ಪೆಷಲ್ ನೋಡ್ರಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಬರ್ತೀನಿ ರೀ ಬರ್ತೀನಿ ರೀ ಓಕೆ ರೀ.